ಸ್ನೇಹಿತರೆ ಹಾಗೂ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಆರ್ ಕೆ ಕ್ಲಾಸ್ಗೆ ಸ್ವಾಗತ. ಈ ಒಂದು ತರಗತಿಯಲ್ಲಿ ಸಮಾಜ ವಿಜ್ಞಾನ ವಿಷಯದಲ್ಲಿ ಬರ್ತಕ್ಕಂಥ ವಾರ್ಷಿಕ ಪರೀಕ್ಷೆಗೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಮೂರು ಅಂಕದ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ. ನಿಮಗೆ ನೋಟಿಫೈ ಆಗೋದ್ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಪ್ರಶ್ನೆ ಸಂಖ್ಯೆ ಮೂವತ್ತೆರಡರಿಂದ ಮೂವತ್ತಾರರವರೆಗೆ ಇರ್ತಕ್ಕಂಥ ಮೂರು ಅಂಕದ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋಣ. ಮೂವತ್ತೆರಡನೇ ಪ್ರಶ್ನೆ, ಉದ್ಯಮಿಯ ಮುಖ್ಯ ಕಾರ್ಯಗಳು. ಉದ್ಯಮಿಯ ಮುಖ್ಯ ಕಾರ್ಯಗಳಾವುವು? ವ್ಯಾಪಾರ ಚಟುವಟಿಕೆ ಯೋಜನೆ, ವ್ಯಾಪಾರ ಚಟುವಟಿಕೆಗೆ ಯೋಜನೆ, ತಾಂತ್ರಿಕತೆ ಮಾರುಕಟ್ಟೆಗಳ ಬಗ್ಗೆ ನಿರ್ಧಾರ, ತಾಂತ್ರಿಕತೆ ಮತ್ತು ಮಾರುಕಟ್ಟೆಗಳ ಬಗ್ಗೆ ನಿರ್ಧಾರ, ಸಮಂಜಸ ಸಂಯೋಜನೆ, ಸಮಂಜಸ ಸಂಯೋಜನೆ, ಹೊಸ ವಿಧಾನಗಳು, ಆಯವ್ಯಯ ನಿರ್ಧಾರ, ಕಷ್ಟ ನಷ್ಟ ಎದುರಿಸುವುದು. ಆರ್ಥಿಕ ಅಭಿವೃದ್ಧಿಯಲ್ಲಿ ಉದ್ಯಮಿಯ ಪಾತ್ರ, ಆರ್ಥಿಕ ಅಭಿವೃದ್ಧಿಯಲ್ಲಿ ಉದ್ಯಮಿಯ ಪಾತ್ರ, ಬಂಡವಾಳ ಸಂಗ್ರಹ, ತಲಾ ವರಮಾನ ಹೆಚ್ಚಳ, ಜೀವನ ಮಟ್ಟ ಸುಧಾರಣೆ, ಉದ್ಯೋಗ ಸೃಷ್ಟಿ, ಮಾರುಕಟ್ಟೆ ಅಭಿವೃದ್ಧಿ, ಕೈಗಾರಿಕಾ ಅಭಿವೃದ್ಧಿ, ಆದಾಯ ವಿಕೇಂದ್ರೀಕರಣ, ರಫ್ತು ಹೆಚ್ಚಳ.
ಮೂವತ್ತ್ನಾಲ್ಕನೇ ಪ್ರಶ್ನೆ, ಉದ್ಯಮಗಾರಿಕೆಯ ಗುಣಲಕ್ಷಣಗಳು. ಉದ್ಯಮಗಾರಿಕೆಯ ಗುಣಲಕ್ಷಣಗಳು ಯಾವುವು? ಸೃಜನಾತ್ಮಕತೆ, ಕ್ರಿಯಾತ್ಮಕ, ನಾಯಕತ್ವ, ಆತ್ಮವಿಶ್ವಾಸ, ಗುರಿ ಮುಟ್ಟುವಿಕೆ. ತಂಡ ಕಟ್ಟುವಿಕೆ, ಸಮಸ್ಯೆಯ ಪರಿಹಾರ, ವಚನಬದ್ಧತೆ, ನಿರ್ಧಾರಗಳನ್ನು ಕೈಗೆತ್ತಿಕೊಳ್ಳುವುದು. ಮೂವತ್ತೈದನೇ ಪ್ರಶ್ನೆ, ಬ್ಯಾಂಕಿನ ಕಾರ್ಯಗಳು. ಬ್ಯಾಂಕಿನ ಕಾರ್ಯಗಳು: ಠೇವಣಿ ಅಂಗೀಕಾರ, ಚೆಕ್ಕು ಅಥವಾ ಹುಂಡಿಯ ಮೇಲೆ ಹಣ ವಸೂಲಿ, ಹುಂಡಿ ಮತ್ತು ಸೂಡಿ, ಹಣದ ವರ್ಗಾವಣೆ. ಭದ್ರತಾ ಕಪಾಟು, ವಿದೇಶಿ ವಿನಿಮಯ, ಹಣದ ಹಣಕಾಸು, ಸರ್ಕಾರದ ಹಣಕಾಸು ನಿರ್ವಹಣೆ. ಮೂವತ್ತಾರನೇ ಪ್ರಶ್ನೆ, ಭಾರತೀಯ ರಿಸರ್ವ್ ಬ್ಯಾಂಕಿನ ಕಾರ್ಯಗಳಾವುವು? ಭಾರತೀಯ ರಿಸರ್ವ್ ಬ್ಯಾಂಕಿನ ಕಾರ್ಯಗಳಾವುವು? ನೋಟು ಚಲಾವಣೆಗೆ ಏಕಸ್ವಾಮ್ಯ, ಸರ್ಕಾರದ ಬ್ಯಾಂಕು, ಬ್ಯಾಂಕುಗಳ ಬ್ಯಾಂಕು, ಇತರ ಬ್ಯಾಂಕುಗಳಿಗೆ ಸಾಲ ನೀಡುವುದು, ಸಾಲ ಪ್ರಮಾಣದ ನಿಯಂತ್ರಕ. ಸಾಲ ಪ್ರಮಾಣದ ನಿಯಂತ್ರಕ.
ವಿದೇಶಿ ವಿನಿಮಯ ಸಂಗ್ರಹದ ಮೇಲ್ವಿಚಾರಕ, ಠೇವಣಿಗಳನ್ನು ಅಂಗೀಕರಿಸುವುದು, ಭದ್ರತಾ ಕಪಾಟುಗಳನ್ನು ನೀಡುವುದು, ಬ್ಯಾಂಕಿಂಗ್ ಹವ್ಯಾಸದ ಅಭಿವೃದ್ಧಿ, ಹುಂಡಿಗಳನ್ನು ಸೂಡಿ ಮಾಡುವುದು, ರಾಷ್ಟ್ರೀಯ ಸಂದಾಯ ಕೇಂದ್ರ. ಇಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಮೂರು ಅಂಕದ ಪ್ರಶ್ನೋತ್ತರಗಳು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to and all.